ಕೊಪ್ಪಳ ತಾಲೂಕಿನ ಮುನಿರಾಬಾದ್ ಸಮೀಪದ ಹೊಸಲಿಂಗಪುರ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಅವೈಜ್ಞಾನಿಕ ಚೆಕ್ಪೋಸ್ಟ್ ನಿರ್ಮಾಣವಾಗಿದೆ. ಕೊಪ್ಪಳ ಜಿಲ್ಲೆಯ ಮತ್ತು ವಿಜಯನಗರ ಜಿಲ್ಲಾ ಗಡಿ ಗ್ರಾಮವಾದ ಮುನಿರಾಬಾದ್ ನೂತನವಾಗಿ ನಿರ್ಮಿಸಿರುವ ಚೆಕ್ಪೋಸ್ಟ್ ಅವೈಜ್ಞಾನಿಕವಾಗಿದೆ ಅಂತ ಸ್ಥಳೀಯರು ಆರೋಪವನ್ನು ಮಾಡ್ತಾ ಇದ್ದಾರೆ. ಈ ಹಿಂದೆ ಪ್ರತಿ ಚುನಾವಣೆಯಲ್ಲೂ ಮುನಿರಾಬಾದ್ ಹತ್ತಿರ ತುಂಗಭದ್ರಾ ಸೇತುವೆ ಮಧ್ಯಭಾಗದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಚೆಕ್ಪೋಸ್ಟ್ ನಿರ್ಮಿಸ್ತಾ ಇದ್ರು. ಇದು ವೈಜ್ಞಾನಿಕ ಮತ್ತು ಸರಿಯಾದ ರೀತಿಯಲ್ಲಿತ್ತು. ಆದರೆ ಈ ಬಾರಿ ಲೋಕಸಭಾ ಚುನಾವಣೆಗೆ ನಿರ್ಮಿಸಿರುವ ಚೆಕ್ಪೋಸ್ಟ್ಗಳಿಂದ ಅಕ್ರಮ ಹಣ ಸಾಗಣೆ, ಅಕ್ರಮ ಮದ್ಯ ಸಾಗಣೆ, ಇನ್ನಿತರ ಅಕ್ರಮ ಚಟುವಟಿಕೆ ದಾರಿ ಮಾಡಿಕೊಟ್ಟಂತಾಗಿದೆ. ಈಗ ನಿರ್ಮಾಣವಾಗಿರುವ ಚೆಕ್ ಪೋಸ್ಟ್ನಿಂದ ಹೊಸಪೇಟೆಯ ಸೇತುವೆಯಿಂದ ಬರುವ ವಾಹನಗಳು ಮುನಿರಾಬಾದ್ ಮತ್ತು ಮುದ್ಲಾಪುರ, ಹಳೆನಿಂಗಾಪುರ ಒಳರಸ್ತೆಗಳ ಮೂಲಕ ಹಾದು ಹೋಗಬಹುದು ಮತ್ತು ಏಕರಸ್ತೆ ಇರೋದ್ರಿಂದ ಅತಿ ಹೆಚ್ಚು ಟ್ರಾಫಿಕ್ ಜಾಮ್ಗೆ ಕಾರಣವಾಗಿದೆ. ಇದರಿಂದ ಅಪಘಾತಗಳು ಸಂಭವಿಸುತ್ತವೆ. ಅದೇ ರೀತಿ ಪ್ರತಿ ವರ್ಷದಂತೆ ಚೆಕ್ಪೋಸ್ಟ್ ನಿರ್ಮಿಸಿದ್ರೆ ಯಾವುದೇ ಅಡ್ಡದಾರಿ ಇಲ್ಲದಂತಾಗ್ತದೆ ಮತ್ತು ಈ ರಸ್ತೆ ಅಗಲವಾಗಿರೋದ್ರಿಂದ ಯಾವುದೇ ಟ್ರಾಫಿಕ್ ಜಾಮ್ ಆಗೋದಿಲ್ಲ ಅಂತ ಸ್ಥಳೀಯ ಮುಖಂಡರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಕೂಡಲೇ ಜಿಲ್ಲಾಡಳಿತ ಇದರ ಬಗ್ಗೆ ಪರಿಶೀಲಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕಿದೆ. ಇನ್ನೊಂದು ಕಡೆ ಜಿಲ್ಲೆಯಲ್ಲಿ ಬಿಸಿಲಿನ ತಾಪ ದಿನದಿಂದ ದಿನಕ್ಕೆ ಹೆಚ್ಚುತ್ತಲೇ ಇದೆ. ನಲವತ್ತೊಂದು ನಲವತ್ತೆರಡು ಡಿಗ್ರಿ ಸೆಲ್ಸಿಯಸ್ ತಾಪಮಾನ ಏರಿಕೆಯಾಗ್ತಿದ್ದು, ವಾಹನ ತಪಾಸಣೆಗೆ ಬಿಸಿಲಿನ ಜಳ ಹೆಚ್ಚಾಗಿದ್ದು ಪೊಲೀಸ್ ಅಧಿಕಾರಿಗಳು ಛತ್ರಿಗೆ ಮೊರೆ ಹೋಗಿದ್ದಾರೆ. ಛತ್ರಿ ಹಿಡಿದು ತಪಾಸಣೆ ಮಾಡ್ತಿರುವ ದೃಶ್ಯ ಗಡಿಗ್ರಾಮ ಮುನಿರಾಬಾದ್ ಹೊಸನಿಂಗಾಪುರ ಜೈಹಿಂದ್ ಕ್ರಾಸ್ನಲ್ಲಿ ಕಂಡುಬಂದಿದೆ. Ravichandra B Badigera, N K S T V four, Koppal.